ಬರ್ತೀವಿ ಜಾತ್ರೆಗೆ. ಮುದ್ದೆ ಕಾಲ್ಸಾರು ತುಂಬಾ ಚೆನ್ನಾಗಿದೆ. ಮಾ, ಏನಾದ್ರೂ ಕೊಡ್ಸ್ಮಾ ಕುಡಿಯೋ ಅಷ್ಟು ನಂಗೆ ಗೋಲು ನೆನಪಾಗ್ತಾ ಇದ್ದಾನೆ. So hi guys, welcome to Keerthi Akhilesh channel. So ಇವತ್ತಿನ ಸ್ಪೆಷಲ್ ನನ್ನ ವಿಡಿಯೋನಲ್ಲಿ ಏನಂದ್ರೆ, ನಾವು ಜಾತ್ರೆಗೆ ಹೋಗ್ತಾ ಇದೀವಿ. ಸೊ ಜಾತ್ರೆ ಅಂದ್ರೆ ನಂಗೆ ತುಂಬಾ ಇಷ್ಟ. ಅಂಡ್ ನಮ್ಮೂರಲ್ಲಿ ತುಂಬಾ ಗ್ರ್ಯಾಂಡಾಗಿ ಆಗುತ್ತೆ ಈ ಜಾತ್ರೆ. ಸೊ ನಮ್ಮೂರಲ್ಲಿ ಎಲ್ಲಾರ್ಗೂ ಕೇಳಿಬೇಕಂದ್ರೆ ಈ ಜಾತ್ರೆ ಅಂದ್ರೆ ತುಂಬಾ ಇಷ್ಟ ಅವ್ರಿಗೆ. ಸೊ ಮಾದಪ್ಪ ಕೊಂಡ ಆಲ್ರೆಡಿ 9 ಓ ಕ್ಲಾಕ್ ಆಗೋಗಿದೆ. ಸೊ ವಿಡಿಯೋಸ್ ಎಲ್ಲ ಬಂದಿದೆ, ಆ ಗ್ಲಿಮ್ಸು ಹಾಕ್ತೀನಿ. ಬನ್ನಿ, ಜಾತ್ರೆಗೆ ಹೋಗೋಣ. ಸೊ ನೀವು ಯಾರಾದರೂ ನಿಮ್ಮೂರಲ್ಲಿ ಜಾತ್ರೆಗೆ ಹೋಗಿದ್ರೆ ಕಮೆಂಟ್ ಮಾಡಿ. ಸೊ ನನ್ನ ಜಾತ್ರೆ ಬಂದು ಮಾದಪ್ಪ ಜಾತ್ರೆ ತುಂಬ ಫೇವ್ರೇಟು. ಅದಾದಮೇಲೆ ಕಡಲೆಕಾಯಿ ಪರ್ಸೆ. ಸೊ ನಾನು ಆಲ್ಮೋಸ್ಟ್ ಯಾವಾಗಲೂ ಮಿಸ್ ಮಾಡಿಲ್ಲ. ಚಿಕ್ಕವ್ರು ಬಿಟ್ಟು ಅಡಲ್ಟ್ ಆದಾಗ್ಲಿಂದ ಯಾವಾಗಲೂ ಮಿಸ್ ಆಗಿಲ್ಲ. ಸೊ ಅದು ನಮ್ಮ ಸ್ಕೂಲ್ ಹತ್ರನೇ ಇದ್ದಿದ್ದು. ಸೊ ನಿಮ್ಮ ಯಾವ ಜಾತ್ರೆ ಅಂತ ಕಮೆಂಟ್ ಮಾಡಿ. ಬನ್ನಿ, ಜಾತ್ರೆಗೆ ಹೋಗೋಣ. ಸೊ ನನ್ನ ಜೊತೆ ಇನ್ನ ಅಮ್ಮ, ಅಪ್ಪ, ಲೇಪು, ನಮ್ಮ ಮುನ್ನಿ ಎಲ್ಲ ಬರ್ತಾ ಇದ್ದಾರೆ, ಹೇಮಂತ ಬರ್ತಾ ಇದ್ದಾರೆ. ಸೊ ನಿಮಗೆ ಅವ್ರಿಗೆಲ್ಲ ಜಾತ್ರೆಯಲ್ಲಿ ತೋರಿಸ್ತೀನಿ. ಚಲೋ ಹೋಗೋಣ. ಓಕೆ ಗೈಸ್, ಬನ್ನಿ ಜಾತ್ರೆಗೆ ಹೋಗೋಣ. ಸೊ ನನ್ನ ಜೊತೆ ಅಪ್ಪ ಆಲ್ರೆಡಿ ರೆಡಿ ಆಗಿದ್ದಾರೆ, ಕಾರಲ್ಲಿ ಕುತ್ಕೊಂಡ್ಬಿಟ್ಟಿದ್ದಾರೆ. ಅವರೇ ಸಾರಥಿ ಇವತ್ತು. ಲೇಪು ಬಂದಿದ್ದಾಳೆ. ಸೊ ನಮ್ಮ ಮುನ್ನಿ ಬಂದಿದ್ದಾಳೆ. ಓ, ನಮ್ಮಮ್ಮ ನೋಡಿ ಆಲ್ರೆಡಿ ಸ್ಮೈಲ್. ಎಲ್ಲಾರು ಹಾಯ್ ಹೇಳಿ. ಬಾಯ್ ಗೈಸ್. ಅವ್ರು ನೋಡಿ, ನನ್ನ ಅಭಿಮಾನಿಗಳು ನೋಡ್ತಾ ಇದ್ದಾರೆ. Okay, okay, ಬನ್ನಿ ಬನ್ನಿ. ಹೇಮಂತ, ಸೊ ಹೇಮಂತ ಕ್ಯಾಮ್ರಾ ಒಂದ್ ಜೊತೆ ಹೋಗ್ತಾ ಇದ್ದೀವಿ.
ಹೊರಡೋಣೇನಮ್ಮ?
ಹಾ, ಸ್ಟಾರ್ಟ್ ಪಾಪಾ.
ಉಗೇ ಮಾದಪ್ಪ.
ಉಗೇ. ಮಮ್ಮಿ, ಗೋಲು ಕಾಣಿಸ್ತದೆ ಒಂದ್ ಸ್ವಲ್ಪ ಆ ಕಡೆ. ನೋಡಿ ಗೈಸ್, ನಾಲ್ಕು ಜನ, ಇನ್ನ ಇಬ್ರು ಕೂತ್ಕೋಬಹುದು ಇಲ್ಲಿ. ಯಾರಾದ್ರೂ ಇದ್ರೆ ಬನ್ನಿ ಹೋಗೋಣ.
Next year.
ನಮ್ಮ ಅಂಶು, ಬಾಯ್. ಹೋಗ್ಬಿಟ್ಟು ಬರ್ತೀವಿ ಜಾತ್ರೆಗೆ. ಸಂಧ್ಯಾ ಅಕ್ಕ, ಜಾತ್ರೆಲೇನು ತಗೊಂಡಿಲ್ವಾ? ಯಾರು? ಹಲೋ ತೃಪ್ತಿ, ಬಾಯ್. ಸುಸ್ತಾಗೋಗೈತೆ. ಎತ್ತಿಸ್ಕಂದ. ಓ, ಸುಸ್ತಾಗೋಗ್ಬಿಟ್ಟಿದ್ದಾಳೆ. ನಾಯಿ ಪಾಪ ಸುಸ್ತಾಗಲೆ. ಬಾಯ್ ಸೋನಾ.
ಫಸ್ಟ್ ಹೋದ್ಮೇಲೆ ನಾನು ಇದು ಮಾಡೋದು.
Very good. ಒಬ್ಬೊಬ್ರು ನಾನು ಹೋಗ್ಬಿಡ್ಬೇಕು, ನುಗ್ಬಿಡ್ಬೇಕು. ಹ್ಞೂ, ನೋಡ್ ಮಮ್ಮಿ, ಏನ್ ಜಾತ್ರೆ. ರೆಸಾರ್ಟ್ ದಾ? ಪಾಪ, ಒಂದ್ಸತಿ ಕರ್ಕೊಂಡು ಹೋಗ್ರಿ ಪಾಪ. ಯಾರಾದ್ರೂ ಗೊತ್ತಿರೋರು ಅವ್ರಾ?
ಹ್ಞೂ.
ಗೈಸ್ ನೋಡಿ, ನೆನ್ನೆ ಇಲ್ಲಿ ರೈಟ್ ತಗೊಂಡ್ವಿ. ಸೊ ಇವಾಗ ಅಲ್ಲೆಲ್ಲ ಹೋಗೋಕ್ಕಾಗಲ್ಲ, ಜಾಸ್ತಿ ಜನನೇ ಬರ್ತಾ ಇರ್ತಾರೆ. ಸೊ ಈಗ ನಾವು ಇನ್ನೊಂದು ರೂಟ್ ಇದೆ, ಆ ರೂಟಿಂದ ಹೋಗ್ತಾ ಇದೀವಿ. ಗೋಲು ಏನ್ ಮಾಡ್ತಾನ್ವಾ?
ನೋಡ್ತಾ ಇದ್ದಾನೆ.
ಗೋಲುಗೆ ತೋರಿಸ್ತೀವಿ ನಾಮಕರಣ ಟೈಮಲ್ಲಿ.
ಗೋಲು ಭಕ್ತಾದಿಗಳು ಕಾಯ್ತಾವ್ರೆ.
ಹಿಂಗೆ ಹೋಯ್ತಾ ಇದ್ರೆ ಬಲಗಡೆ ನಮ್ ಹೊಲ ಕಾಣಿಸುತ್ತೆ ಗೈಸ್. ಪಾಪ, ಎಲ್ಲಿ ನಿಮ್ ಹೊಲ ಹೇಳ್ತೀರಾ?
ನೋಡಮ್ಮ, ಇಲ್ಲೇನೆ. ಇಲ್ಲಿ ಬಲಗಡೆ ಹೋದ್ರೆ ಎದುರು ಕಾಣಿಸೋದೆ ಅಮ್ಮ.
ಓಕೆ. ಓ, ಯಾರು ಇಲ್ಲಿ ಕುತ್ಕೊಂಡ್ಬಿಟ್ಟವ್ರೆ ಪಾಪ ಬಿಸಿಲಿಗೆ. ನೋಡಿ ಗೈಸ್, ಆ ಕಡೆನೂ ಹೋಗ್ಬೋದು. ಅವು ಬೇಲ್ದನ್ ಕಿತ್ಕೋತಾವ್ರಲ್ಲ ಪೋ. ಇದು ಓ ಓ ಓ, ಓಕೆ, ಬರ್ಲಿ. ಸೊ ಇದು ಬಸವಣ್ಣನ ದೇವಸ್ಥಾನ. ಸೊ ಇಲ್ಲೂನು ಕೊಂಡ ಆಗಿತ್ತು ಗೈಸ್. ನೋಡಿ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಫಸ್ಟ್ ತುಂಬಾ ಚಿಕ್ಕ ದೇವಸ್ಥಾನ ಇತ್ತು, ಈಗ ದೊಡ್ಡ ದೇವಸ್ಥಾನ ಮಾಡ್ತಾ ಇದ್ದಾರೆ. ಸೊ ಬಾಗುన్నాರಾ ಆಂಟಿ? ಜಾತ್ರೆ ನನ್ ಮೊಮ್ಮಗ, ನನ್ ಮಗು ಇಟ್ಕೊಂಡಿದ್ದೀರಾ ಅನ್ಕೊಂಡಿದೀನಿ. ಗೈಸ್ ನೋಡಿ, ಇಲ್ಲೇ ಜಾತ್ರೆ. ನೋಡಿ ಎಷ್ಟು ಜನ ಇದ್ದಾರೆ. ಸೊ ಇವತ್ತು ನಾನು ಹೇಳಿದ್ದೀನಿ ಈ ಹುಡುಗಿರ್ಗೆಲ್ಲ, ಈ ಕಡೆ ತಿರ್ಗ್ಸಪ್ಪ, ಈ ಹುಡುಗಿರ್ಗೆಲ್ಲ ಏನಾದ್ರೂ ತಗೋಬೋದು ಜಾತ್ರೆ, ಬಟ್ 100 ರೂಪಾಯಿ ಒಳಗಡೆ ಇರ್ಬೇಕು.
ನೋಡಿ ಗೈಸ್, ಇಂಥ ಅಕ್ಕ ಸಿಕ್ಕಿದ್ದಾರೆ, ಓನ್ಲಿ 100 ರೂಪಾಯಿ ಕೊಡಿಸ್ತಾ ಇದ್ದಾರೆ.
ನಂದೇ ಸ್ಪಾನ್ಸರ್. ಪುಣ್ಯ ಪುಣ್ಯ ಮಾಡಿರ್ಬೇಕು ಇವರೆಲ್ಲ.
ಸಟ್.
ಗೈಸ್, ಗೋಲು ಫುಲ್ ಕನ್ಫ್ಯೂಷನ್. ಇಷ್ಟೊತ್ತಲ್ಲೆಲ್ಲ ತೊಟ್ಲಿಗೆ ಹಾಕ್ಬಿಟ್ಟು ಮಲ್ಗಿಸ್ಬಿಡ್ತಾ ಇದ್ವಿ. ಇವತ್ತು ಜಾತ್ರೆಗೆ ಬಂದಿದೀವಿ ಅಂತ ನೋಡ್ತಾ ಇದ್ದಾನೆ ಎಲ್ಲಾ ಕಡೆ.
ವೈಪರ್
ಗೋಲುಗೆ ಒಂದು ಜಾತ್ರೆ ಸ್ಪೆಕ್ಸ್ ಕೊಡ್ಸ್ಬೇಕು ಅನ್ಕೊಂಡಿದೀನಿ. ವೈಪರಾ? ಗೈಸ್ ಬನ್ನಿ, ಫಸ್ಟ್ ಊಟ ಮಾಡ್ಕೊಂಡು ಆಮೇಲೆ ದೇವ್ರ ನೋಡ್ಕೊಂಡು ಜಾತ್ರೆ ಎಲ್ಲ ಸುತ್ತಾಡ್ಕೊಂಡ್ ಬರೋಣ ಬನ್ನಿ. ಸ್ವಲ್ಪ ಅಪ್ಪಂಗು ದೋಸು.
ಹಾಂ.
ಗೈಸ್, ಮುದ್ದೆ ಕಾಳ್ಸಾರು ತುಂಬಾ ಚೆನ್ನಾಗಿದೆ, ಬನ್ನಿ. ಮಾ, ಹೇಗಿದೆ ಮಾ?
ಚೆನ್ನಾಗಿದೆ. ಏನಿಲ್ಲ, ಮುದ್ದೆ ಕಾಳು ತಿಂತಾ ಇದೀವಿ.
ತುಂಬಾ ಚೆನ್ನಾಗಿದೆ.
ಹ್ಞೂ. ಹಾಂ.
ಗೈಸ್, ಇಲ್ಲೇ ಹೊಟ್ಟೆ ತುಂಬಾ ಊಟ ಆಯ್ತು, ತುಂಬಾ ಚೆನ್ನಾಗಿತ್ತು. ಮುದ್ದೆ ಕಾಳು ಸಾರು, ಏನು ಪಾಯಸ ಎಲ್ಲ ಮಾಡಿದ್ರು. ನಡೀರಿ ಹೋಗೋಣ. ಇಲ್ಲೇ ದೇವಸ್ಥಾನ ನೋಡಿ, ರಶ್ ಇಷ್ಟೊತ್ತಾದ್ರೂ. ಹೇಮಂತ, ಎಷ್ಟೊತ್ತಾಗುತ್ತೆ ದರ್ಶನ ಆಗಕ್ಕೆ? 2 ಅವರ? ನೋ ವರೀಸ್, ನೋ ವರೀಸ್, ನಮ್ಮಮ್ಮ ಸ್ಪೆಷಲ್ ಎಂಟ್ರಿ ಕೊಡಿಸ್ತಾರೆ, ಮೆಂಬರ್ ಅಲ್ವಾ? ಸೊ ಬೇಗ ಹೋಗ್ಬೋದು, ಬನ್ನಿ. ನೋಡಿ ಗೈಸ್, ಎಷ್ಟು ರಶ್ ಇದೆ. ಆದ್ರೂ ನಮಗೆ ಸ್ಪೆಷಲ್ ದರ್ಶನ ಸಿಕ್ತು. ಅಲ್ಲೇ ಒಂದು 10-15 ಮಿನಿಟ್ಸ್ ನಿಲ್ಸಿದ್ರು. ತುಂಬ ಚೆನ್ನಾಗಿತ್ತು. ಗೋಲುಗೆ ಗರ್ಭಗುಡಿ ಮೇಲೆ ಕರ್ಕೊಂಡು ಹೋಗಿದ್ರು.
ನನ್ಗೊಂದು ಕೊಡ್ಸ್ರಿ.
ಕೊಡ್ಸ್ತೀನಿ ನಡಿ. ನಮ್ಮಮ್ಮ ಫುಲ್ ಶಾಪಿಂಗ್. ನೋಡಿ ಗೈಸ್, ಏನೇನ್ ತಗೊಂತಾರೆ ಅಂತ. ಮಾ, ಏನ್ ಬೇಕು ಮಾ?
ಓಲೆ ನೋಡ್ತಾ ಇದೀನಿ ನಮ್ಮ, ದೊಡ್ಡ ಓಲೆ ಬೇಕು.
ಓಕೆ ಓಕೆ, ನೋಡಿ ನೋಡಿ ನೋಡಿ, ವೆರೈಟಿ ವೆರೈಟಿ ಇದೆ, ಎಷ್ಟು ಚೆನ್ನಾಗಿದೆ.
ಸರ್, ಇದು 50 ಅಲ್ವಾ? ಓಕೆ, ಇಲ್ಲಿ ಮುನ್ನೆ ಇದು ತಗೋತಾ ಇದ್ದೀವಿ ಗೈಸ್.
ನೋಡಿ, ಓಲೆ ಎಲ್ಲ 50.
ಓಕೆ, ಇದೊಂದು ಕೊಡಿ. ಮಾ, ಇದು ಚೆನ್ನಾಗಿದೆ ನೋಡ್ಮಾ.
ಆಯ್ತಮ್ಮ.
ಓಕೆ, ನೋಡೋಣ. ಇದು ತಗೊಳ್ಳಿ. ಫೋನ್ ಪೇ ಸರ್, ಫೋನ್ ಪೇ. ಈ ತರದ್ದು ಒಂದು ತಗೋಬೇಕಲ್ಲ ಮುನ್ನಿ. ಈ ತರ ಏನಾದ್ರು ಬೇಕಾ ನಿನ್ಗೆ?
ಇದರಲ್ಲಿ ಎಲ್ಲ 100 ರೂಪಾಯಿ ಸೆಟ್, ಎಲ್ಲ 100 ರೂಪಾಯಿ.
ಎಷ್ಟು?
100 ರೂಪಾಯಿ ಓಲೆ ಎಲ್ಲ 50 ಸೆಟ್, ಎಲ್ಲ 100 ರೂಪಾಯಿ.
ಹಾ,
ಸಿಂಗಲ್ ಚೈನ್ ಬೇಕು 50.
Okay okay. ಹಾ, ಪುರೇಶ್
ಎಂತ ತಗೋತೀವಿ?
ತಗೊಳ್ಳೋಣ ತಗೊಳ್ಳೋಣ.
ಅಲ್ಲಿ ಅಲ್ಲಿ ನೋಡ್ದಲ್ಲ.
ಇದು ಜಡೆ ಏಣಿ ಅನ್ಸುತ್ತೆ. ಡಾಲರ್ ಇರಬಾರ್ದು, ಬರೀ ಗ್ಲಾಸ್. ಎಷ್ಟು ಕಮ್ಮಿ ಕೊಡ್ತೀರಾ?
ಕಮ್ಮಿ ಇಲ್ಲ ಅಕ್ಕ, ಒಂದೇ ರೇಟ್.
ಒಂದ್ 80 ರುಪೀಸ್ ಮಾಡಿ.
ಇಲ್ಲ ಅಕ್ಕ, 100 ರೂಪಾಯಿ.
ಅಮ್ಮ, ಇನ್ನೊಂದ್ ಸ್ವಲ್ಪ ಕ್ವಾಲಿಟಿ ಇರೋದು ತಗೊಳ್ಳೋಣ ನಡಿಮಾ.
ಅದೇ ನಾನು ಹೇಳಿದ್ದು.
ಅಮ್ಮ, ಇದು ಚೆನ್ನಾಗೈತೆ.
ದೊಡ್ಡ ಒಂದೆಲ್ಲ
ಅಲ್ಲ, ತಗೊಳ್ಳಿ ತಗೊಳ್ಳಿ.
ಪಲ್ಲವಿ.
ನೋಡಿ ಗೈಸ್, ನಮ್ಮಮ್ಮ ಈ ತರ ತಗೊಂಡಿದ್ದಾರೆ. ಸೊ ಇಲ್ಲಿ ನೋಡಿ, ಬಳೆ ಇದೆ, ಬ್ಯಾಟ್ ಇದೆ, ಮಕ್ಳಿಗೆ ಆಟ ಆಡೋ ಸಾಮಾನೆಲ್ಲ ಇದೆ. ಸೊ ಅಲ್ಲಿ ನೋಡಿ, ಚೆನ್ನಾಗಿದೆ. ಬನ್ನಿ ಬನ್ನಿ ಲೇಪು, ಆ ಕಡೆ ಹೋಗೋಣ. ಇಲ್ಲಿ ಏರ್ ಆಕ್ಸೆಸರೀಸ್ ಇದೆ ನೋಡಿ. ಅಮ್ಮ, ನನ್ನ ಹತ್ರ ಐತೆ, ಕೊಡ್ತೀನಿ ಮಾ.
ಕರೆಕ್ಟಾಗಿ ತೋರಿಸ್ತೀನಿ.
ಸಿಂಪಲ್ ಆಗಿ ಹೂವ ತರ ಇದೊಂದು ಅದೊಂದು ತಗೊಂಬಿಡು. ಬೇಡ, ಒಂದ್ ತಗೋ. ಗೈಸ್ ನೋಡಿ, ಇಲ್ಲೇ ಕೊಂಡಾಗಿದ್ದು, ಇನ್ನ ಬಿಸಿ ಬಿಸಿ ಹಾಗೆ ಇದೆ ನೋಡಿ ಸುತ್ತ.
ಗೈಸ್, ಫುಲ್ ಡಿಹೈಡ್ರೇಷನ್ ಆಗ್ತಿದೆ. ಸೊ ಇಲ್ಲಿ ಕಬ್ಬನ್ ಜ್ಯೂಸ್ ಏನಾದರೂ ಇದೆಯಾ ಅಂತ ಹುಡುಕ್ತಾ ಇದೀವಿ, ಎಲ್ಲೂ ಇಲ್ಲ. ಮಾ, ಏನಾದರೂ ಕೊಡ್ಸ್ಮಾ ಕುಡಿಯೋ ಥರ ಅಟ್ಲೀಸ್ಟ್. ಆ ಐಸ್ ಚೆನ್ನಾಗಿರಲ್ಲ ಇಲ್ಲಿ. ಕಬ್ಬನ್ ಜ್ಯೂಸು ನೋಡಿ ಗೈಸ್. ಅಲ್ಲಿ ನಾಗೇಶ ಇದ್ನಲ್ಲ ಇಲ್ಲಿ. ಗೌಡ, ಸಿ, ನಂಗೆ ಈ ತರ ಬ್ಲ್ಯಾಕ್ ಇರೋದು ಇಷ್ಟ ಇದೆ.
ಏಕಿಯೇ ಏಕಿಯೇ
ಈ ತರ ನಂಗೆ ಇಷ್ಟ, ತಗೊಂತಾ ಇದ್ದೀನಿ.
ಎಷ್ಟಿದು?
ನಮ್ಮಮ್ಮ ಯಾವ ತರ ಹಾಕೋತಾರಿಲ್ಲ ಅಂತ. ಸಿ, ನಂಗೆ ಇದೇ ಇಷ್ಟ ಆಯ್ತು ಗೈಸ್. ಒಂದ್ ಚಿಕ್ಕ ಸ್ಪೆಕ್ಸ್ ಹುಡ್ಕೋಣ ಗೋಲುಗೆ. ಅಂಕಲ್ ಆಗ್ಲೇ ತಗೊಂಡ್ ಹೋಗ್ರಮ್ಮ ಅಂತ ಹೇಳಿದ್ರು. ಒಂದ್ ರೌಂಡ್ ಹುಡ್ಕೊಂಡ್ ಆಮೇಲೆ ತಗೊಂಡ್ ಬರ್ತಾ ಇದೀವಿ ಈಗ.
ಕವರ್ ಇಸ್ಕೊಡು.
ಲೋ ನಾಗೇಶ, ಏನ್ ಮಾಡ್ತಾ ಇದೀಯಾ? ಕಳೆಪುರಿ ಹಾಕೋತಾ ಇದೀಯಾ? ಹಿಂದೆ ಹೋಗು, ಬಾಯಲ್ಲಿರೋದ್ ಬಿದೋಗುತ್ತೆ. ಹಾಯ್ ಮಾಡ್ ನಾಗೇಶ. ಒಂದ್ ಬಳೆ ತುಂಬಾ ಇಷ್ಟ ಆಗೋಗಿದೆ. ಸೊ ನಮ್ಮಮ್ಮ ಸೈಜ್ ಇಲ್ಲ, ಆದ್ರೂನು ಹುಡುಕ್ತಾ ಇದ್ದೀವಿ. ಇಲ್ವಾ? ನಮ್ ಬೇಕು ಕುತ್ಕೊಬತ್ತೀವಿ, ನಮ್ ಬೇಕಂದ್ರೆ. ಮಮ್ಮಿ
ಮತ್ತೆ
ಮತ್ತು ಮಗ್ನ ಕಾಡುನ್ ಗಾಲಲ್ಲ ಮಮ್ಮಿ.
ಯಾಕೆ ತುಡು ಸೋಡಲ್ಲಿ
ವ್ಯಾಪಾರ ಮಾಡ್ಕೋಬೇಕಲ್ವಾ? ನಿಮ್ಮ ಹತ್ರ ಬಂದು ನಾವೇ ವ್ಯಾಪಾರ ಮಾಡ್ಕೋತಾ ಇದೀವಿ ನೋಡ್ರಿ. ಆಗಲ್ಲ ಅಂತ ಇದ್ವಿ, ಎಷ್ಟ್ ಚೆನ್ನಾಗ್ ಆಗ್ತಾ ಇದಾರೆ.
ಅಕ್ಕ, ಅವ್ರು 200 ರೂಪಾಯಿ ಕೊಟ್ರಲ್ಲ, ಕೊಡ್ರಿ.
500 ರೂಪಾಯಿ ಕೊಟ್ರು ಚೇಂಜ್ ಕೊಟ್ಟಿದ್ದೀನಮ್ಮ.
ನೋಡಿ ಗೈಸ್, ಎಷ್ಟ್ ಚೆನ್ನಾಗಿದೆ ಬಳೆ. Super super. Next ಏನೇನು? Welcome.
ಕಬ್ಬನ್ ಜ್ಯೂಸ್ ಕುಡಿಯೋಕೆ.
ಇಲ್ಲ, ಕಬ್ಬನ್ ಜ್ಯೂಸ್ ಕಾಣಿಸ್ತಾ ಇದೆ. ನಡೀರಿ ಫ್ರೆಂಡ್ಸ್, ಹೋಗೋಣ.
ಸ್ನ್ಯಾಪ್ ಗಾಲುಜಿ ಹೋತೆ ಹಿಂಗೆ ಸೊಡ್ಲತ್ತ.
ಸೊ
ಆಯ್ತಮ್ಮ.
ಈ ವಾಟರ್ ಬಬಲ್ ತಗೊಂತಾ ಇದೀವಿ. ಎಲ್ಲಿ?
ಸುಮ್ನೆ ಇಲ್ಲ,
ಇಸ್ಕೊಂತಾರೆ ಅವಾಗ ಅಷ್ಟೇ.
ಆಮೇಲೆ ಬಿಸಾಕ್ತಾರೆ.
ಆಂಟಿ, ಆಯ್ತಾ ಜಾತ್ರೆ ಎಲ್ಲ?
ನೋಡಮ್ಮ, ಮಾಡ್ತಾ ಇದ್ದೀನಿ.
ಮಾ ಬಾಮಾ, ಅಲ್ಲಿ ಹೋಗ್ಬಿಟ್ಟು ಬರೋಣ ಬಾ.
ನಿಧಾನಕ್ಕೆ ಜಾರು.
ಮಮ್ಮಿ ಪ್ರಾಮಿಸ್ ತು ಚಂಗ್ಲ ತುಮ್ಗೆ ತೋ ಗಲೀಜ್ ಕರೆಂಗೆ ನಾ
मी बी घेतलोय. ये काही.
80 ರುಪೀಸ್. 80 ಫೋನ್ ಪೇ. ಬನ್ರಿ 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 ಬನ್ರಿ. ಮಮ್ಮಿ, ಏನ್ ಬೇಕಮ್ಮ? ಅದು ಇದು 20 ರುಪೀಸಾ?
ಹಲೋ, ಭಕ್ತಾದಿಗಳಲ್ಲಿ ವಿನಂತಿ, ಮೆರವಣಿಗೆ ಮಾಡಿಸೋರು ಹಾಗೂ ಹರಕೆ ಕಾಣಿಕೆ ಸಲ್ಲಿಸೋರು ಶ್ರೀ ಮಲೈ ಮಹದೇಶ್ವರ.
ಗೈಸ್ ಗೈಸ್ ನೋಡಿ, ಇಲ್ಲಿ ಇಲ್ಲೇ ನೀರು ಹರಿತಾ ಇದೆ, ಎಷ್ಟು ಚೆನ್ನಾಗಿದೆ. ಅಲ್ಲಿ ಮಾದಪ್ಪನ ಸ್ಟ್ಯಾಚು ಬೇರೆ ಇದೆ, ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ ನೋಡಿ. ಶಿವಾದಂತೆ. ಅಮ್ಮ, ಈ ಕಡೆ ಬಾ ಪ್ಲೀಸ್. ಗೈಸ್ ನೋಡಿ, ಅಲ್ಲಿ ಚಿಕ್ಕ ಮಗು ಹೆಂಗ್ ಎಂಜಾಯ್ ಮಾಡ್ತಾ ಇದೆ.
ಎಂಜಾಯ್ ಕರಂತಾನೆ.
ಅಯ್ಯೋ, ಸೇಫ್ ಅಲ್ಲ ಅದೆಲ್ಲ. ಆ ಮಗು ನೋಡಿದ ತಕ್ಷಣ ನಂಗೆ ಗೋಲು ನೆನ್ಪಾಗ್ತಾ ಇದ್ದಾನೆ. ಸೊ ಗೋಲು ಅಲ್ಲಿ ಪಪ್ಪ ಮಮ್ಮಿ ಜೊತೆ ಇದ್ದಾನೆ. ಬನ್ನಿ ಗೈಸ್, ಹೋಗೋಣ. ಸೊ ನಮ್ಮ ಪಪ್ಪ ಅಲ್ಲಿದ್ದಾರೆ. ಗೋಲು ನನ್ಗೋಸ್ಕರ ವೇಟಿಂಗ್. ಗೋಲು ಫುಲ್ ಎಂಜಾಯ್ ಮಾಡ್ತಾ ಇದ್ದಾನೆ ಗ್ರೀನ್ರಿ ಎಲ್ಲ ನೋಡ್ಕೊಂಡು. ಗೈಸ್, ಕಡಲೆಪುರಿ ಬತ್ತಾಸು ಇಲ್ಲ ಅಂದ್ರೆ ಜಾತ್ರೆನೇ ಮುಗಿಯಲ್ಲ. ಸೊ ಬತ್ತಾಸ್ಗಂತಾನೆ ನಾವು ಫಸ್ಟ್ ಎಲ್ಲ ಬರ್ತಾ ಇದ್ವಿ. ಏ ಹೋಗ್ರ ಬೇಗ. ಪುರಿ ತಗೊಂತಾ ಇದೀವಿ. ಬತ್ತಾಸು ಅಂತೂ ನನ್ನ ಫೇವ್ರೆಟ್. ಕೊಡಿ, ಮೂರ್ ಸೇರ್ ಕೊಡಿ. ಸ್ವಲ್ಪ ಚೋಚೋ ಜಾಸ್ತಿ ಹಾಕಿ. ಚೋಚೋ ಜಾಸ್ತಿ ಇರ್ಬೇಕಲ್ವಾ ಗೈಸ್?
30.
ಹೇಗಿದೆ ಇದು? ಗೋಲುಗಂತ ತಗೊಂಡಿದ್ದೀನಿ. Thank you.
Golu, ಸಾರಿ ಸಾರಿ ಗೋಲು. ಗೈಸ್, ಎಲ್ಲ ಮುಗೀತು ಜಾತ್ರೆ. ಫುಲ್ ಟಯರ್ಡ್ ಆಗಿದೆ. ರಶ್ ಇತ್ತು, ಹ್ಯೂಮಿಡ್ ಜಾಸ್ತಿ. ಸೊ ಗೋಲು ಬೇರೆ ಇದ್ನಲ್ಲ, ಟಯರ್ಡ್ ಆಗಿದ್ದೀವಿ. ಸೊ ಪಪ್ಪ ಕಾರ್ ತೊಗೊಂಡು ಬರಕ್ಕೆ ಹೋಗಿದ್ದಾರೆ. ಚಲೋ ಹೋಗೋಣ. ಬಂತು ನಮ್ಮ ಐರಾವತ. ನಡೀರಪ್ಪ, ಎಲ್ಲ ಕೂತ್ಕೊಳ್ಳಿ. ಉಗೇ ಮಾದಪ್ಪ, ಉಗೇ ಮಾದಪ್ಪ.
ಉಗೇ.
Golu, what are you so excited ಕಂದ? ಬಾಯ್ ಬೋಲ. Golu, Golu, how was the ಜಾತ್ರೆ ಗೋಲು?
ಮುಗೀತು ಅಂತ ಹೇಳ್ದ ಜಾತ್ರೆ.
ಜಾತ್ರೆ ವಾಸ್ ಜಾತ್ರೆ.
ಏನಮ್ಮ, ಮುಗೀತು ಅಂತ ಹೇಳ್ದ.
ಯಾಕ್ರಪ್ಪ ಎಲ್ಲ ಟಯರ್ಡು?
ಸ್ವಲ್ಪ ಬಿಸ್ಲೇನವ, ಅಷ್ಟೊಂದು ಬಿಸಿಲು ಕಾಯ್ತಾಯ್ತು.
ಪಾಪ, ಹೆಂಗಿತ್ತು ಈ ಸತಿ ಜಾತ್ರೆ?
ಜನ ಜೋರು, ಕೊಂಡ ಆಗೋದ್ಮೇಲೆ ಜನ ಜಾಸ್ತಿ ಆಗೋದ್ರು.
ಹೊಂಡನೂ ಬೇಗ ಆಗೋಯ್ತು.
ಅದು ಏನು ಗೊತ್ತಾ, ಅಲ್ಲಿ ಶನಿಮಾತ್ಮನ ದೇವಸ್ಥಾನದ್ದು ಬೇರೆ ಇತ್ತಲ್ಲ, ಅದು ಮುಗಿದೋಯ್ತು.
ಹಾ.
ಈ ಮುಕ್ಕೋಡ್ಲದು.
ಅದಕ್ಕೆ ಇಲ್ಲೂ. ಗೈಸ್, ನಮ್ಮ ಮಮ್ಮಿದ್ ಸ್ಟಾರ್ಟ್ ಆಯ್ತು ನೋಡಿ.
ಇದು ಪಂಚಾಯತಿಯವ್ರು ಮಾಡಿಸ್ಬೇಕಾಗಿರೋದು ಇದು.
ಸೊ ಫಸ್ಟ್ ಎಲ್ಲ ನಾವೇನಂದ್ರೆ ಜಾತ್ರೆಗೆ ಹೋಗ್ತೀವಿ ಅಂದ್ರೆ ಫಸ್ಟ್ ನಮ್ಮ ಅಪ್ಪಂಗೆ ಒಂದ್ ತಿಂಗಳು ಮುಂಚೆನೆ ಪಾಪ ನಂಗೆ ಇಷ್ಟು ದುಡ್ಡು ಬೇಕು ಅಂತ ಹೇಳ್ಬಿಟ್ಟು ಫಿಕ್ಸ್ ಮಾಡ್ಕೊಂತ ಇದ್ವಿ. ನಿಜವಾಗ್ಲೂ ಆ ಮೂಮೆಂಟ್ ಎಲ್ಲ ಫುಲ್ ಮೆಮೊರೇಬಲ್. ಸೊ ಏನೇನ್ ಕೊಡ್ತಾ ಇದ್ರು ಫಂಡ್ಸ್ ಲೈಕ್ 10 rupees, 20 rupees ಎಲ್ಲ ಜೋಡ್ಸ್ಕೊಂಡು ಜಾತ್ರೆಗೆ ಅಂತ ಇಟ್ಕೊಂತ ಇದ್ವಿ. It was really good. ಆ ಮೂಮೆಂಟ್ಸ್ ಇನ್ನ ಬರಲ್ಲ.
ಗಾಡಿಗೆ.
ಫ್ಲಾಗ್ ನೋಡಿ ಗೈಸ್, ಎಷ್ಟು ದೊಡ್ಡದಾಗಿ ಹಾಕೊಂಡಿದ್ದಾರೆ, ಎಷ್ಟು ಕನ್ನಡ ಅಭಿಮಾನ. ಇದು ಹೋಗೋ ದಾರಿನೇ. ಸೊ ಇದು ಮೇನ್ ರೋಡ್ ಮೇಲೆ ಹೋಗ್ತಾ ಇದೀವಿ. ಓಕೆ ಗೈಸ್, ಎಲ್ಲ ಟಯರ್ಡ್ ಆಗಿದೀವಿ. ಏನಾದ್ರೂ ರಿಫ್ರೆಶ್ಮೆಂಟ್ ತರ ತಿನ್ನೋಣ ಅಂತ ಇಳಿತಾ ಇದೀವಿ. ಇಲ್ಲೇ ಬೇಕ್ರಿ ಇದೆ, ಹೋಗಿ ನೋಡ್ತೀವಿ ಏನಿದೆ ಅಂತ.
ಕಟ್.
ನಡಿ ಹಂಗೆ. ಸೊ ಯಾವ್ದು ಬೇಕು ಮುನ್ನಿ? ಸೊ ಮ್ಯಾಂಗೋ ಇದೆ, ಕಾರ್ನೆಟೋ ಇದೆ, ಬಟರ್ ಸ್ಕಾಚ್ ಇದೆ. ಯಾವ್ದು ಬೇಕು ಸೆಲೆಕ್ಟ್ ಮಾಡ್ರು ಮುನ್ನಿ. ಬಟರ್ ಸ್ಕಾಚ್ ಎಲ್ಲ ये इतना सिक्स ले रहे हैं. इधर है 40 रुपीज एक.
ಸರಿ, 40 rupees.
सभी 40 रुपीज. नो नो, ये 35 का है, ये 40.
40.
ಇದು ಚೆನ್ನಾಗಿದೆ ತಗೋ. ಹೇಮಂತ, ತಗೊಬಾ ನೀನೊಂದು.
Thank you.
Welcome. Hemant, ಅಲ್ಲೇ ಇರು, ಅಲ್ಲೇ. ನೀನು ಹೋಗ್. ಓಕೆ ಗೈಸ್, ಜಾತ್ರೆ ಎಲ್ಲ ಮುಗೀತು, ತುಂಬ ಚೆನ್ನಾಗಿತ್ತು. ಸೊ ನೆಕ್ಸ್ಟ್ ವರ್ಷ ಒಳ್ಳೆ ಸಬ್ಸ್ಕ್ರೈಬರ್ಸ್ ಇದ್ದರೆ ತೋರಿಸ್ತೀನಿ. Please do like, share, comment for Keerthi Akhilesh channel. So Golu ಮಲ್ಕೊಂಡ್ಬಿಟ್ಟಿದ್ದಾನೆ, ಕಾರಲ್ಲಿ ಜೋಲಿ ಥರ ಐತಲ್ಲ, ಸೊ ಅದಕ್ಕೆ. So stay tune, bye.